ದೊಡ್ಡ ಕಾಡಿನಿಂದ ಓಡಿ ಬಂದ ಆಡುವಂತ ಬೊಮ್ಮಿಗವ ನೋಡು. ದೊಡ್ಡ ಕಾಡಿನಿಂದ ಓಡಿ ಬಂದ ಆಡುವಂತ ಬೊಮ್ಮಿಗವ ನೋಡು. ನೋಡಿದೆಯ ರಾಮ, ನೋಡಿದೆಯ ರಾಮ ನೋಡು.
ಪ್ರಾಣೇಶ್ವರ, ದೂರದ ಕಾಡಿಂದ ಪಂಚವರ್ಣದ ರೇಖೆ ಭರಿತವಾಗಿರುವಂತಹ ಜಿಂಕೆ ಒಂದು ನನ್ನ ಬಳಿಗೆ ಬಂದು ನಿಂತ್ಕೊಂಡಿತ್ತು.
ಸೀತೆ.
ತಕ್ಷಣವೇ ನನ್ನ ಕೈಗಳಿಂದ ತಾಳ ಬಡಿದಾಗ ಲಯಬದ್ಧವಾಗಿ ಕುಣಿದಕ್ಕೆ ಆರಂಭ ಮಾಡಿತ್ತು. ಆ ಹೊತ್ತಿನಲ್ಲಿ ನನ್ನ ಮನಸ್ಸಿನ ಯೋಚನೆ, ಆ ಹರಿಣ ನನ್ನ ವಶಕ್ಕೆ ಬರಬೇಕೆಂಬುದಾಗಿ. ಆದಷ್ಟು ಬೇಗ ನೀವು ಅದರ ಬಳಿಗೆ ಹೋಗಿ ಅದನ್ನು ಹಿಡಿದು ನನಗೆ ತಂದು ಕೊಡಬೇಕು.
ಅರಸಿ.
ಅರಸಿದೆ ಸುಮ್ಮನೆ ಭ್ರಮೆಗೊಳ್ಳಬೇಡವೇ. ಆ, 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 ಆ. ಅರಸಿದೆ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲವೋ ಸರಸಿಜಾಂಬಕಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟ ಕಾಣಿ ಅರಸಿ.
ಸೀತೆ.
ಸ್ವಾಮಿ.
ಅಯೋಧ್ಯೆಯ ರಾಮನ ಹೆಂಡತಿಯಾಗಿ, ಹಿರಿಯ ಸೊಸೆಯಾಗಿ ನಾನು ವನಾಭಿಮುಖನಾದಂತಹ ವೇಳೆಯಲ್ಲಿ ನನ್ನನ್ನು ಅನುಸರಿಸಿಕೊಂಡು ಬಂದವಳು ನೀನು.
ಹೌದು.
ಇಷ್ಟರವರೆಗೆ ಪಂಚವಟಿಯಲ್ಲಿ ಯಾವುದನ್ನು ಕೂಡ ನನಗೆ ಬೇಕು ಅಂತ ಅಪೇಕ್ಷೆ ಪಟ್ಟವಳಲ್ಲ.
ನಿಜ.
ಈ ಸಂದರ್ಭದಲ್ಲಿ ಯಾವುದೋ ಒಂದು ಹರಿಣ ಸಮೀಪದ ಕಾಡಿನಿಂದ ಜಂಗಣೆ ಜಿಗಿದು ನಿನ್ನ ಕಣ್ಣ ಮುಂಭಾಗದಲ್ಲಿ ಕುಣಿದಾಗ ಅದರ ಕುಣಿತಕ್ಕೆ ಮರುಳಾದೆಯ ನೀನು ಹೇಳು.
ಹೌದು.
ಮಾಯಾವಿಗಳ ಕಪಟವದು.
ಹೌದು.
ಅದು ಗೊರಸು ನೋಡು, ಗೊರಸು ಇಲ್ಲ, ಉಗುರು ಇದೆ.
ನಿಜ.
ಹಾಗಿದ್ರೆ ಕಪಟಗಳಾದಂತಹ ರಾಕ್ಷಸರು ಮನುಜರಾದಂತಹ ನಮ್ಮನ್ನು ಮೋಸಗೊಳಿಸಬೇಕು ಎನ್ನುವಂತಹ ಉದ್ದೇಶವನ್ನಿರಿಸಿಕೊಂಡು ಈ ರೀತಿ ಕುಣಿಯುವುದೋ ಏನು? ಅದು ಬೇಡ, ಬೇರೆ ಏನಾದ್ರೂ ಕೇಳು.
ತಂದು ಕೊಡೋದಿಲ್ಲ ಅಂತ ಆದ್ರೆ ಅನ್ನ ನೀರು ನಿದ್ದೆ ಯಾವುದನ್ನು ಕೂಡ ನಾನು ಸ್ವೀಕರಿಸಿದೆ. ಸುಮ್ಮನೆ ನನ್ನಷ್ಟಕ್ಕೆ ನಾನು ಕುಳಿತು ಬಿಟ್ಟೆ.
ಬೆನ್ನಟ್ಟಿಕೊಂಡು ಹೋಗುತ್ತೇನೆ, ಶರಪ್ರಯೋಗ ಮಾಡುತ್ತೇನೆ. ಅದರ ಪರಿಣಾಮ ಮುಂದೇನಾಗುತ್ತದೆ ನೋಡೋಣ.
ಆಗಲಿ.